ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದೀರಾ ಅಂತ ಇಲ್ಲಿ ಗೊತ್ತಾಗ್ತಿದೆ. ದಯವಿಟ್ಟು ಯಾರೆಲ್ಲ ರೀಡಿಂಗ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಎಷ್ಟೊಂದು ಜನ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ವಾಚ್ ಮಾಡ್ತಾ ಇದ್ದೀರಾ ಅಂತ ಬರ್ತಿದೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೂಡ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಇದು ಒಂದು ನಿಮಗೋಸ್ಕರ ಹೊಸದಾಗಿ ಮಾಡ್ತಿರುವಂಥ ರೀಡಿಂಗ್ ಇದು. ನಿಮ್ಮ ಜೀವನದಲ್ಲಿ ಯಾವ ಹೊಸ ಅಧ್ಯಾಯ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಪಿಕ್ ಎ ಕಾರ್ಡ್ ರೀಡಿಂಗ್ ಕೂಡ ಆಗಿರುತ್ತೆ ಇದು. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಏನಿದೆ, ಏನು ಪ್ರಾರಂಭ ಆಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ, ಏನು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ನೋಡೋಣ. ಪ್ರಾರ್ಥನೆನ ಮಾಡ್ಕೊಳ್ಳಿ. ಇದು ನಂಬರ್ ಒನ್ ಆಗಿರುತ್ತೆ. ನಿಮ್ಮ ಪ್ರಾ ಇದು ನಂಬರ್ ಒನ್, ಇದು ನಂಬರ್ ಟೂ ಆಗಿರುತ್ತೆ. ನೀವು ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ಪ್ರೇಯರ್ ಮಾಡಿ, ಧ್ಯಾನ ಮಾಡಿ, ಒನ್ ಮಿನಿಟ್ ಧ್ಯಾನ ಮಾಡಿ. ನಿಮ್ಗೆ ಯಾವುದು ಇದರಲ್ಲಿ ಚೂಸ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ಅದನ್ನು ತಗೊಂಡ ನಂತರ ನಾನು ಸ್ಟಾರ್ಟ್ ಮಾಡ್ತೀನಿ. ಇದು ನಂಬರ್ ಒನ್ ಆಗಿರುತ್ತೆ, ಇದು ನಂಬರ್ ಟೂ ಆಗಿರುತ್ತೆ. ಪ್ರೇಯರ್ ಮಾಡಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ ಅಧ್ಯಾಯ ನಿಮ್ಮ ಜೀವನದಲ್ಲಿ ಏನು ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಹೊಸ ಅಧ್ಯಾಯ, ಹೊಸ ಪ್ರಾರಂಭ ನಿಮ್ಮ ಜೀವನದಲ್ಲಿ ಏನು ಬರ್ತಾ ಇದೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ನೋಡೋಣ. ಇದು ನಂಬರ್ ಒನ್ ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನಂಬರ್ ಟೂ ಆಗಿರುತ್ತೆ. ನಂಬರ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ದೀರಾ? ಹೊಸ ಅಧ್ಯಾಯ ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಹೊಸ ಅಧ್ಯಾಯ ಏನು ಬರ್ತಾ ಇದೆ ನಿಮಗೋಸ್ಕರ, ಅಧ್ಯಾಯ ಏನಿದೆ ನಿಮ್ಮ ಮುಂದಿನ ದಿನಗಳಲ್ಲಿ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಎಲ್ಲೋ ಪ್ರಯಾಣ ಮಾಡೋದ್ರಲ್ಲಿ ಇದ್ದೀರಾ. ಈ ಹೊಸದಾಗಿ ಒಂದು ನೀವು ಸಕ್ಸಸ್ ಕಡೆ ಗಮನನ ಕೊಡ್ತೀರಾ. ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ ಬರ್ತಾ ಇರುವಂಥದ್ದು. ಒಂದು ಆ್ಯಕ್ಷನನ್ನು ತಗೊಳ್ತೀರಾ. ಒಂದು ಇಲ್ಲ ಡ್ರೈವರ್ ಕಲಿಯುವಂಥದ್ದು, ಡ್ರೈವಿಂಗ್ ಬೇಕಾಗಿರುವಂಥದ್ದು, ಅಂದರೆ ಡ್ರೈವಿಂಗ್ ಬಗ್ಗೆ ತುಂಬ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ ಇಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಆ್ಯಕ್ಷನ್ ತಗೊಳ್ಳೋದು, ಸಕ್ಸಸ್ ಕಡೆ ಗಮನ ಕೊಡೋದು, ಫಾಸ್ಟಾಗಿ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಫಾಸ್ಟಾಗಿ ನಾನು ಮುಂದುವರಿಬೇಕು ಅನ್ನೋ ಒಂದು ಬಿಗ್ ಚಾಲೆಂಜಸ್ನ ನೀವು ತಗೊಳ್ತೀರಾ. ನಿಮ್ಮ ಜೀವನಕ್ಕೆ ಒಂದು ಹೊಸ ರೀತಿಯ ಒಂದು ಬಿಗ್ ಚೇಂಜಸ್ ಬರು ಬರ್ತಾ ಇರುವಂಥದ್ದು. ತುಂಬ ಒಂದು ಸಕ್ಸಸ್ ಕೂಡ ಇದೆ, ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ಒಂದು ಆ್ಯಕ್ಷನನ್ನು ತಗೊಳ್ತಾ ಇದ್ದೀರಾ, ಒಂದು ಹೊಸದಾಗಿ ನೀವು ಒಂದು ಚೇಂಜ್ ಆಗೋದ್ರಲ್ಲಿ ಇದ್ದೀರಾ. ಅಂದರೆ ತುಂಬ ದೊಡ್ಡ ಮಟ್ಟಿಗೆ ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನಂಬರ್ ಒನ್ ಪೈಲ್ ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ, ಒಂದು ದೊಡ್ಡ ಮಟ್ಟಿಗೆ ಒಂದು ಯಶಸ್ಸು ನಿಮಗೆ ಸಿಗ್ತಾ ಇರುವಂಥದ್ದು. ಯಾಕಂದರೆ ನೀವು ತುಂಬ ಸ್ಟ್ರಾಂಗ್ ಆಗ್ತಾ ಇದ್ದೀರಾ, ತುಂಬ ಫಾಸ್ಟಾಗಿ ಯೋಚನೆ ಮಾಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಬೇಗ ಜಂಪ್ ಆಗುವಂಥದ್ದು ಇದೆ. ಮತ್ತು ಒಂದು ಕನ್ಫ್ಯೂಷನ್ಸಿಂದ ಹೊರಗಡೆ ಬರ್ತೀರಾ. ಒಂದು ಕನ್ಫ್ಯೂಷನ್ಸ್ ಇತ್ತು ನಿಮಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ, ಆ ಕನ್ಫ್ಯೂಷನ್ಸಿಂದ ಹೊರಗಡೆ ಬರೋದ್ರಲ್ಲಿ ಇದರ ಒಂದು ಆಪರ್ಚುನಿಟಿ ಕಡೆ ಗಮನನ ಕೊಡ್ತೀರಾ. ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಕಡೆ ಗಮನನ ಕೊಡ್ತೀರಾ. ಮತ್ತು ಏನೇ ಕೆಲಸ ಮಾಡಬೇಕು ಅಂದರೂ ಒಂದು ಸ್ವಲ್ಪ ಮುಂಚೆ ತುಂಬ ನೀವೇ ಡಿಸೈಡ್ ಮಾಡ್ತಾ ಇದ್ರಿ ಅಂತ ಅನಿಸುತ್ತೆ. ಇನ್ನು ಮುಂದೆ ತುಂಬ ಎಲ್ಲ ಕಡೆ ತಿಳ್ಕೊಂಡು ಎಲ್ಲವನ್ನು ಕೂಡ ನೀವು ಪರಿಶೀಲನೆ ಮಾಡಿ ಒಂದು ಕೆಲಸಕ್ಕೆ ಆಗಿರ್ಬೋದು, ಒಬ್ಬ ವ್ಯಕ್ತಿಗೆ ಆಗಿರ್ಬೋದು, ಒಂದು ಸ್ವಲ್ಪ ತಿಳ್ಕೊಂಡು ಪ್ರಯತ್ನಗಳನ್ನ ಪಡ್ತೀರಾ ನೀವು ಇನ್ನು ಮುಂದೆ. ಆ ಥರ ಮಾಡಿದ್ದಲ್ಲಿ ಒಂದಿಷ್ಟು ಸ್ಟ್ರಾಂಗಾಗಿ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಅಂದರೆ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇರುವಂಥವ್ರಿಗಾಗಿರ್ಬೋದು, ತುಂಬ ಇಲ್ಲಿ ಕನ್ಫ್ಯೂಷನ್ಸ್ ಇದ್ ಇರೋರ್ಗಾಗಿರ್ಬೋದು, ಅದರಿಂದ ಹೊರಗಡೆ ಬರ್ತೀರಾ. ಏನು ಮಾಡಬೇಕು ಅಂತ ತುಂಬ ಬೇಗ ಡಿಸೈಡ್ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಕನ್ಫ್ಯೂಷನ್ಸ್ ಏನೇ ಇದ್ರೂ ಕೂಡ ಬೇಗ ಅದನ್ನು ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀರಾ. ಮತ್ತು ಇಲ್ಲಿ ಕೆಲವ್ರಿಗೆ ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇರ್ಬೋದು, ಕೆಲವ್ರಿಗೆ ಇನ್ನು ಮುಂದೆ ಶೇರ್ ಮಾಡ್ಕೊಳ್ಳೋದು ಕಡಿಮೆ ಮಾಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡೋದು, ನೀವೇ ಓನಾಗಿ ಎಲ್ಲವನ್ನು ತಿಳ್ಕೊಂಡು ನೀವೇ ಓನಾಗಿ ಕ್ಲಿಯರಾಗಿ ನೀವೇ ಒಂದು ಡಿಸಿಷನ್ನ ತಗೊಳ್ತೀರಾ. ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ನೀವೇ ಇನ್ನು ಮುಂದೆ ಡಿಸಿಷನ್ನ ತಗೊಳ್ಳುವಂಥದ್ದು ಇದೆ. ತುಂಬ ಬಿಸ್ನೆಸ್ ಕಡೆ ಗಮನ ಕೊಡುವಂಥದ್ದು, ಮತ್ತು ವೆಲ್ತ್ ಅಂದರೆ ದುಡ್ಡಿನ ಕಡೆ ಗಮನ ಕೊಡುವಂಥದ್ದು. ಅಂದರೆ ನಿಮ್ಮ ಕೈಲಿ ಏನಾಗಲ್ಲ ಅದನ್ನು ಕ್ವಿಕ್ಕಾಗಿ ಮಾಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಗ್ರೋತ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಸಕ್ಸಸ್ ಬರ್ತಾ ಇರುವಂಥದ್ದು, ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇದೆ. ಒಂದು ಹೊಸ ನಿಮ್ಮ ಜೀವನದಲ್ಲಿ ಅಂದರೆ ಒಂದು ಜಾಬ್ ಆಗಿರ್ಬೋದು, ಕೆಲಸ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಬಿಗ್ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಮುಂದಿನ ಈ ವರ್ಷದೊಳಗಡೆ ಆಲ್ಮೋಸ್ಟ್ ಈ ವರ್ಷದೊಳಗಡೆ ಕೂಡ ನೀವು ತುಂಬ ಸಕ್ಸಸ್ಫುಲ್ ಆಗಿರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಹೆಚ್ಚಿನ ನಿಮ್ಮ ಮೈಂಡಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ, ನೀವು ಸಕ್ಸಸ್ ಆಗಬೇಕು, ನಾನು ದುಡ್ಡು ಮಾಡಬೇಕು, ಒಂದು ಕ್ಲಿಯರ್ ಆಗಿ ಇದ್ದೀರಾ ನೀವು. ನಾನು ಈ ವರ್ಷದಲ್ಲಿ ಏನಾದರೂ ಒಂದು ಗ್ರೋತ್ ಕಾಣಬೇಕು, ಸಕ್ಸಸ್ ಆಗಬೇಕು. ಬಟ್ ಕೆಲವ್ರಿಗೆ ಇಲ್ಲಿ ಒಂದು ಸ್ವಲ್ಪ ಡಿಸಪಾಯಿಂಟೆಡ್ ಆಗಿರುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ತುಂಬ ನೋವುಗಳಿದೆ, ಅದನ್ನೆಲ್ಲವೂ ಕೂಡ ಕೆಲವರು ಇಲ್ಲಿ ತೆಗ್ದು ಹಾಕ್ತಾ ಇದ್ದೀರಾ. ಒಂದು ಹೊಸದಾಗಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಇಷ್ಟು ದಿನ ಏನು ಪೇಯ್ನಲ್ಲಿದ್ರಿ, ಕನ್ಫ್ಯೂಷನ್ಸ್ ಎಷ್ಟು ಇತ್ತು, ಅದನ್ನೆಲ್ಲ ತೆಗೆದು ಹಾಕಿ ನಿಮ್ಮ ಜೀವನದಲ್ಲಿ ಒಂದು ಸಿಚುವೇಶನ್ ಏನಿತ್ತು ಅದನ್ನು ಬಿಟ್ಟು ಮುಂದುವರಿತೀರಾ. ಯಾಕೆ ಅಂತ ಅಂದರೆ ನಿಮಗೆ ಗೊತ್ತಿದೆ, ನೀವು ಕ್ಲಿಯರಾಗಿ ಇರ್ತೀರಾ. ಈ ಮುಂದಿನ ದಿನಗಳಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ. ನಿಮ್ಮ ಮೈಂಡನ್ನು ನೀವು ಕಂಟ್ರೋಲ್ ಮಾಡುವಂಥ ಶಕ್ತಿ ನಿಮಗೆ ಬರ್ತಾ ಇದೆ. ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರು. ಮತ್ತು ತುಂಬ ಸಕ್ಸಸ್ ಬರೋದ್ರಿಂದ ಏನು ನೋವುಗಳಿತ್ತು ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿ ಇದೆ. ಮತ್ತು ಕೆಲವರು ಫೀಲ್ ಮಾಡ್ತೀರಾ ಏನಂತ ಅಂದರೆ, ಎಲ್ಲರೂ ಕೂಡ ನನಗೆ ಮೋಸ ಮಾಡ್ತಾ ಇದ್ದಾರೆ, ಫೈನಾನ್ಷಿಯಲಿ ಮೋಸ ಮಾಡ್ತಾ ಇದ್ದಾರೆ, ಪ್ರೀತಿ ವಿಚಾರದಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಫ್ರೆಂಡ್ಸ್ ಆಗಿ ಮೋಸ ಮಾಡ್ತಾ ಇದ್ದಾರೆ, ಒಂದು ಟೀಮ್ ವರ್ಕ್ ಆಗಿ ನಂಬಿದ್ದೆ, ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಾ ಇರೋರಾಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ಯಾರನ್ನು ನಂಬಬೇಕು ಅನ್ನೋ ಒಂದು ಕನ್ಫ್ಯೂಷನ್ಸು ಈ ವರ್ಷ ನಿಮಗೆ ಆಲ್ರೆಡಿ ಕಾಡ್ತಾ ಇರ್ಬೋದು, ನಿಮ್ಮ ಮೈಂಡಲ್ಲಿ ಇರ್ಬೋದು. ಎಲ್ಲರಿಂದನೂ ಕೂಡ ತುಂಬ ಮೋಸ ಹೋಗಿದ್ದೀನಿ, ನನಗೆ ನನ್ನ ಕೈಲಿ ಯಾರನ್ನು ನಂಬೋದಿಕ್ಕೂ ಆಗ್ತಾ ಇಲ್ಲ ಅನ್ನೋ ಒಂದು ಒಂದು ಟೆನ್ಷನ್ನಲ್ಲಿ ನೀವು ಇದ್ದೀರಾ. ಬಟ್ ಅಸ್ ಅದನ್ನು ಬಟ್ ಅಷ್ಟೊಂದು ಯೋಚನೆ ಮಾಡೋ ಅಗತ್ಯಗಳಿಲ್ಲ. ನೀವು ಅಲ್ಲಿರುವಂಥ ಜಾಗದಲ್ಲಾಗಿರ್ಬೋದು, ಆಲ್ರೆಡಿ ನಿಮಗೆ ಟೂ ಆಪರ್ಚುನಿಟಿ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಇದೆ. ಅದನ್ನು ಚೆಕ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬಾ ಫೈನಾನ್ಷಿಯಲಿ ವಿಚಾರವಾಗಿ ಸಫರ್ ಮಾಡ್ತಾ ಇರೋರಿಗೆ, ಕೆಲವ್ರಿಗೆ ಇಲ್ಲಿ ದುಡ್ಡಿನ ಯಾರು ಕೊಟ್ಟಿಲ್ಲ, ದುಡ್ಡು ಬರ್ತಾ ಇಲ್ಲ ಅನ್ನೋ ಒಂದು ಒಂದು ಫೀಲ್ ಮೈಂಡ್ ಇತ್ತು. ಅದರಿಂದ ಒಂದು ಡಿಪ್ರೆಷನ್ ಲೆವೆಲಲ್ಲಿ ಇದ್ರಿ ನೀವು. ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅದೆಲ್ಲವೂ ಎಂಡಾಗಿ ನಿಮ್ಮ ಜೀವನದಲ್ಲಿ ಒಂದು ಸಡನ್ ಬಿಗ್ ಚೇಂಜಸ್ ಆಗುವಂಥದ್ದು ಇದೆ. ಸಡನ್ನಾಗಿ ಚೇಂಜಸ್ ಆಗುತ್ತೆ. ನೀವು ಅಂದ್ಕೊಂಡಿರೋದೇ ಒಂದು, ಇನ್ನೊಂದು ಆಗ್ತಾ ಇರೋದೇ ಒಂದು ಅನ್ನೋ ಮೈಂಡಲ್ಲಿ ನೀವು ಇರ್ತೀರ. ಬಟ್ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಒಂದು ಚೇಂಜಸ್ ಆಗ್ತಾ ಇದೆ. ಒಂದು ಹೊಸದಾಗಿ ಏನೋ ಒಂದು ಪ್ರಯತ್ನನ ನೀವು ಪಡ್ತಾನೆ ಇರ್ತೀರಾ. ಹೊಸ್ದಾಗಿ ಏನಾದರೂ ಮಾಡಬೇಕು ಅಂದರೆ ಅದರಿಂದ ಒಂದು ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ, ಮೈಂಡಿಗೆ ನೋವಾಗ್ಬೋದು. ಬಟ್ ಅದಾದ ಮೇಲೆ ನೀವು ಬೇಗ ಕ್ವಿಕ್ಕಾಗಿ ರೆಡಿಯಾಗಿ ಹೊಸದಾಗಿ ನಿಮ್ಮ ಜೀವನನ ಸ್ಟಾರ್ಟ್ ಮಾಡ್ತೀರಾ. ಫೈನಾನ್ಷಿಯಲಿ ಆಪರ್ಚುನಿಟಿಗಳಾಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ಅವತ್ತಿನ ದಿನ ಆಗಿರ್ಬೋದು, ಅವತ್ತಿನ ಒನ್ ಡೇ ಟೂ ಡೇಸ್ ಒಂದು ಸ್ವಲ್ಪ ದಿನಗಳ ಟೈಮ್ ತಗೊಂಡು ಕ್ವಿಕ್ಕಾಗಿ ನೀವು ತುಂಬ ಫಾಸ್ಟಾಗಿ ಇಲ್ಲಿ ತುಂಬ ಫಾಸ್ಟಾಗಿ ರೆಡಿ ಆಗಿಬಿಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಸ್ಟ್ರಗಲ್ ಪಟ್ಟಿರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ, ಟೂ ತೌಸಂಡ್ ಟ್ವೆಂಟಿ ಫೋರ್ ಇರ್ಬೋದು, ಈಗ ಆಲ್ರೆಡಿ ಟೂ ಮಂತ್ ಆಗಿದೆ. ಇದೆಲ್ಲ ಒಂದು ಕನ್ಫ್ಯೂಷನ್ಸಿಂದ ಒಂದು ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗುವಂಥದ್ದು ಇದೆ. ನೀವು ಏನು ಎಕ್ಸ್ಪೆಕ್ಟ್ ಮಾಡಿದ್ದೀರ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದೆಲ್ಲವೂ ಕೂಡ ನಡೆಯುತ್ತೆ ಅಂತ ಒಂದು ಸಂದೇಶ ಕೂಡ ಸಿಗ್ತಾ ಇರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಒಂದು ಗುರುಗಳಾಗಿರ್ಬೋದು, ನೀವು ಯಾವುದೋ ಒಂದು ದೇವರ ಪ್ರಾರ್ಥನೆಯಲ್ಲಿ ಜಾಸ್ತಿ ಮುಳುಗೋಗ್ತೀರಾ ನೀವು ಅಂತಲೂ ಇದೆ. ಒಂದು ನ್ಯಾಯ ನಿಮಗೆ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದರೆ, ಈ ವರ್ಷನಾದರೂ ಒಂದು ನ್ಯಾಯ ನನ್ನ ಜೀವನದಲ್ಲಿ ನನ್ನ ಸಪೋರ್ಟಿಯಾಗಿ ನಿಲ್ಲುತ್ತಾ, ಸಪೋರ್ಟಾಗಿ ನಿಲ್ಲುತ್ತಾ ಅಂದರೆ ಹೌದು, ಸಪೋರ್ಟಾಗಿ ನಿಲ್ಲುತ್ತೆ. ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ನೀವು ಮಾಡಿರುವಂಥ ಒಳ್ಳೆ ಕೆಲಸಗಳಿಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ನೀವು ಮಾಡಿರುವಂಥ ಒಂದು ಒಳ್ಳೆ ಕೆಲಸ ಆಗಿರ್ಬೋದು, ಕೆಟ್ಟ ಕೆಲಸ ಆಗಿರ್ಬೋದು, ನೀವು ಯಾವುದ್ರ ಕಡೆ ಫೋಕಸ್ ಆಗಿ ಇರ್ತೀರ ಅದಕ್ಕೆ ಅದೇ ರೀತಿಯ ಒಂದು ಪ್ರತಿಫಲಗಳು, ಸಕ್ಸಸ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಬಟ್ ತುಂಬ ಒಂದು ಇಷ್ಟು ದಿನ ಯಾಕೆ ಈ ಥರ ಆಗ್ತಾ ಇತ್ತು ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಆ ಯೋಚನೆ ಯಾಕೆ ಅಂದರೆ ಒಂದು ಕರ್ಮಾಸ್ ನಮ್ಮಲ್ಲಿ ನಮಗೆ ಇರುವಂಥ ಕರ್ಮಗಳೇನಿತ್ತು ಅದೆಲ್ಲ ಎಂಡಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕರ್ಮಗಳು ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಅದೆಲ್ಲ ಆದಮೇಲೆ ನಿಮಗೆ ಬರುವಂಥ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಇರ್ಬೋದು, ನೀವು ಥಿಂಕ್ ಮಾಡೋದಿರ್ಬೋದು, ಫೈನಾನ್ಷಿಯಲಿ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಇರ್ಬೋದು, ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ಕ್ಲಿಯರಾಗಿ ನೀವು ತಗೊಳ್ತೀರಾ. ಇದು ಸರಿನಾ ತಪ್ಪಾ ಅನ್ನೋ ಒಂದು ವಿಚಾರನ ಸರಿಯಾಗಿರೋ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡ್ತೀರಾ. ಗಾಡಿ ತಗೊಳ್ಳೋದ್ರಲ್ಲಿ ಇದ್ದೀರಾ, ಒಂದು ಫೈನಾನ್ಷಿಯಲಿ ಹೊಸದಾಗಿ ಏನೋ ಒಂದು ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿ ನಿಮ್ಮ ಕೆರಿಯರ್ ಕಡೆ ಗಮನನ ಕೊಡ್ತೀರಾ ನೀವು ಇನ್ನು ಮುಂದಿನ ದಿನಗಳಲ್ಲಿ. ದುಡ್ಡು ಯಾರೋ ಕೊಡಬೇಕಾಗಿರುವಂಥವ್ರು ಕೂಡ ಈ ವರ್ಷದಲ್ಲಿ ನಿಮಗೆ ದುಡ್ಡನ್ನು ಕೊಡುವಂಥದ್ದು ಇದೆ. ಒಂದು ಹೊಸದಾಗಿ ಫೈನಾನ್ಷಿಯಲಿ ಕೆರಿಯರ್ ವಿಚಾರವಾಗಿ ಹೊಸದಾಗಿ ಏನೋ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀರಾ ನೀವು ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ ಕೆಲವ್ರಿಗೆ ಮೋಸ ಆಗಿರೋದಿದ್ರೆ ನಿಮ್ಗೆ ಆಲ್ರೆಡಿ ಒಂದು ಎರಡು ಮೂರು ಆಪರ್ಚುನಿಟಿಗಳು ಸಿಕ್ಕಿರ್ಬೋದು, ಅದ್ರ ಕಡೆ ಗಮನನ ಕೊಡ್ತೀರಾ. ಹೊಸದಾಗಿ ಇಲ್ಲಿ ಮನೆ ತಗೊಳ್ಳುವಂಥದ್ದು ಇದೆ, ಹೊಸದಾಗಿ ಗಾಡಿ ತಗೊಳ್ಳುವಂಥದ್ದು ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಏನು ಅಂದ್ಕೊಂಡಿದ್ದೀರಾ, ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ, ಅದೆಲ್ಲವೂ ಕೂಡ ನಡೀತಾ ಹೋಗುತ್ತೆ ಅಂತಲೂ ಕೂಡ ಇದೆ. ಇಷ್ಟು ದಿನ ಪೇಯ್ನಲ್ಲಿ ಇದ್ರಿ, ಅದೆಲ್ಲವೂ ರಿಮೂವ್ ಆಗ್ತಾ ಹೋಗುತ್ತೆ. ಈ ವರ್ಷಗಳಲ್ಲಿ ಎಂಡ್ ಆಗೋ ಅಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯನೇ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಒಂದು ನ್ಯಾಯ ಕೂಡ ಸಿಗುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಪ್ಲೀಸ್ ಯಾರು ಈ ರೀಡಿಂಗ್ನ ನೋಡ್ತಾ ಇದ್ರಿ, ಒಂದು ಹೊಸದಾಗಿ ಏನೋ ಒಂದು ಪ್ರಾರಂಭ ಕೂಡ ಮಾಡ್ತೀರಾ ನೀವು, ತುಂಬ ಸಕ್ಸಸ್ ಇಲ್ಲಿದೆ ಅಂತ ಹೇಳ್ತಾ ಈ ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. Pile number one, number two ಯಾರು ಚೂಸ್ ಮಾಡ್ಕೊಂಡಿದ್ರಿ? ನಿಮ್ಮ ಜೀವನದಲ್ಲಿ ಹೊಸದಾಗಿ ಯಾವ ಅಧ್ಯಯನ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಏನು ಪ್ರಾರಂಭ ಆಗೋದ್ರಲ್ಲಿ ಇದೆ ಅಂತ ನೋಡೋಣ. ನಂಬರ್ ಟು ಯಾರು ಚೂಸ್ ಮಾಡಿದ್ರಿ? ಹೊಸದಾಗಿ ಏನು ಸ್ಟಾರ್ಟ್ ಆಗ್ತಾ ಇದೆ? ತುಂಬ ಕನ್ಫ್ಯೂಷನ್ಸ್ ನಿಮಗಿದೆ ಅಂತ ಅನ್ನಿಸ್ತಿದೆ. ತುಂಬ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ನೀವು, ಯಾವುದೋ ಒಂದು ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಆಗಿರ್ಬೋದು, ತುಂಬ ಬ್ಯಾಲೆನ್ಸಿಂಗ್ ಮೈಂಡಲ್ಲಿ ಇದ್ದೀರಾ. ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಇದೆ. Thank you. Family ವಿಚಾರವಾಗಿ ಏನೋ ಸಫರ್ ಮಾಡ್ತಾ ಇರ್ಬೋದು ಕೆಲವರು, ಇಲ್ಲಿ ಸಫರ್ ಕೂಡ ಮಾಡ್ತಾ ಇರ್ಬೋದು. But don't worry. Marriage ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಯಾರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಹೌದು, ಬರೋದ್ರಲ್ಲಿ ಇದ್ದಾರೆ. ನಿಮ್ಮದೇ ಆಗಿರುವಂಥ ಮ್ಯಾರೇಜ್ ಕೂಡ ಆಗುವಂಥದ್ದು, ಒಂದು ಫ್ಯಾಮಿಲಿ ಬರುವಂಥದ್ದು, ಇಲ್ಲ ಹಳೆ ಫ್ಯಾಮಿಲೀಸ್ ಇರ್ಬೋದು, ಅಂದರೆ ಸಿಸ್ಟರ್ಸ್ ಇರ್ಬೋದು, ಓಲ್ಡ್ ದೂರದ ಸಂಬಂಧಗಳು ಕನೆಕ್ಟ್ ಆಗೋದ್ರಲ್ಲಿ ಇದೆ. ಮತ್ತು ನಿಮಗೆ ಪ್ರೀತಿ ವಿಚಾರದಲ್ಲಿ ಸಪೋರ್ಟ್ ಮಾಡ್ತಾ ಇರುವಂಥದ್ದು, ನಿಮ್ಮ ಪ್ರೀತಿ ವಾಪಸ್ ಬರುವಂಥದ್ದು, ನಿಮ್ಮದೇ ಆಗಿರುವಂಥ ಫ್ಯಾಮಿಲಿ ಹೇಗಿತ್ತು ಆ ಥರ ಈ ಈ ಈ ಮುಂದಿನ ದಿನಗಳಲ್ಲಿ ರಿನ್ಯೂನಿಯನ್ ಆಗುವಂಥದ್ದು, ನಿಮ್ಮ ಫ್ಯಾಮಿಲಿ ರಿನ್ಯೂನಿಯನ್ ಆಗುವಂಥದ್ದು. ಯಾರಿಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ದೂರ ಇದ್ರಿ ಇಷ್ಟು ದಿನ, ಇನ್ನು ಮುಂದೆ ಕನೆಕ್ಟ್ ಆಗೋದ್ರಲ್ಲಿ ಇದ್ದೀರಾ, ಇನ್ನು ಮುಂದಿನ ದಿನಗಳಲ್ಲಿ ಕನೆಕ್ಟ್ ಕೂಡ ಆಗ್ತೀರಾ. ತುಂಬ ದಿನದಿಂದ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ, ನಿಮ್ಮ ಪರ್ಸನ್ಗೋಸ್ಕರ ಆಗಿರ್ಬೋದು, ನಿಮ್ಮ ವ್ಯಕ್ತಿಗೋಸ್ಕರ ಆಗಿರ್ಬೋದು, ಇಲ್ಲ ಮ್ಯಾರೇಜ್ ಮ್ಯಾರೇಜ್ಗೋಸ್ಕರ ಯಾರು ವೆಯ್ಟ್ ಮಾಡ್ತಾ ಇದ್ರಿ, ಅವ್ರಿಗೆ ಒಂದು ಒಳ್ಳೆ ರೀತಿಯ ರಿನ್ಯೂನಿಯನ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮದುವೆ ಆಗುವಂಥದ್ದು, ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ, ಮದುವೆ ಆಗೋದ್ರಲ್ಲಿ ಇದೆ. ಒಂದು ಫ್ಯಾಮಿಲಿ, ಫ್ರೆಂಡ್ಸ್, ವೆಡ್ಡಿಂಗ್ ಸೆಲೆಬ್ರೇಷನ್ ಎಲ್ಲ ನಿಮ್ಮ ಮುಂದಿನ ದಿನಗಳಲ್ಲಿ ಒಂದು ಹೊಸದಾಗಿ ನಿಮ್ಮ ಜೀವನ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಓಮ್ ಒಂದು ಹೊಸ ಮನೆ ಪರ್ಚೇಸ್ ಮಾಡ್ತೀರಾ ನೀವು, ಮನೆ ತಗೊಳ್ಳೋದು, ಮನೆ ಖಾಲಿ ಮಾಡೋದಿರ್ಬೋದು. ಒಂದು ಸೆಲೆಬ್ರೇಷನ್ ಮೂಡು ನಿಮ್ಮ ಮುಂದಿನ ದಿನಗಳಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನಿಮ್ಮದೇ ಆಗಿರುವಂಥ ಒಂದು ಲೈಫ್ ನಿಮಗೆ ಸಿಗ್ತಾ ಇರುವಂಥದ್ದು. ತುಂಬ ದಿನ ವೆಯ್ಟ್ ಮಾಡಿರುವಂಥದ್ದು ಇರ್ಬೋದು, ಒಂದು ಸೋಲ್ ಕನೆಕ್ಟಿಂಗ್ ಇರ್ಬೋದು. ತುಂಬ ಹಳೇ ಸೋಲ್ ಏನಿತ್ತು ಅದನ್ನು ಮೀಟ್ ಮಾಡ್ತೀರಾ, ಕನೆಕ್ಟ್ ಆಗ್ತಾ ಕನೆಕ್ಟ್ ಆಗ್ತೀರಾ. ಮತ್ತು ಏನೋ ಒಂದು ಗೈಡೆನ್ಸ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಕೂಡ ಇದೆ. ಒಂದು ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ, ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿದ ನಂತರ ಒಂದಿಷ್ಟು ಅದು ಗಾಡ್ ಡಿಸಿಷನ್ ಆಗಿರುತ್ತೆ. ನಿಮಗೆ ಏನೇ ಆರೋಗ್ಯದಲ್ಲಿ ಏರುಪೇರುಗಳಾದ್ರೂ ಕೂಡ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರಿಂದ ಕೂಡ ಸಾಧ್ಯ ಇದೆ ಅಂತ ಬಂದಿರುವಂಥದ್ದು. ಒಂದು ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಒಂದು ಒಳ್ಳೆ ರೀತಿಯಾಗಿ, ಅಂದರೆ ತುಂಬ ಭಯ ಪಡುವಂಥ ಅಗತ್ಯಗಳಿಲ್ಲ ಆರೋಗ್ಯದ ಸಮಸ್ಯೆಯಲ್ಲಿ. ಬಟ್ ಏನೋ ಒಂದು ಸಮಸ್ಯೆಗಳು ಆಗ್ಬೋದು ನಿಮಗೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ರೀಬರ್ತ್ ಕೇಳುವಂಥದ್ದು, ಪಾಪು ಆಗೋದ್ರ ಬಗ್ಗೆ ಕೇಳ್ತೀರಾ ಅಂತ ಇದೆ. ತುಂಬ ಟ್ರಾವೆಲಿಂಗ್ ಮಾಡುವಂಥದ್ದು ಇದೆ. ವರ್ಲ್ಡ್ ಕಾ ಅಂದರೆ ಸಾರಿ ವರ್ಲ್ಡ್ ಅಂದರೆ ವರ್ಲ್ಡ್ ಟ್ರಿಪ್ ಹೋಗುವಂಥದ್ದು ಇದೆ. ತುಂಬ ಟ್ರಿಪ್ಗಳನ್ನು ಹಾಕುವಂಥದ್ದು, ಒಂದು ಸ್ವಲ್ಪ ಓವರ್ ಸ್ಟ್ರೆಸ್ ಆಗುವಂಥದ್ದು, ದೂರ ಪ್ರಯಾಣದಿಂದ ಓವರ್ ಸ್ಟ್ರೆಸ್ ಆಗುವಂಥದ್ದು ಇದೆ. ಮತ್ತು ಮರಣದ ವಿಷಯನೂ ಕೂಡ ನೀವು ಕೇಳ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏನೋ ಐಡಿಯಾ ಮಾಡ್ತೀರಾ ತುಂಬ. ಇವಾಗ ನೀವು ಏನನ್ನ let go ಮಾಡಬೇಕು, ಏನನ್ನ ಇಟ್ಕೊಳ್ಬೇಕು, ಏನನ್ನ ಬಿಟ್ಟು ಹಾಕಬೇಕು, ನಿಮ್ಮ ಜೊತೆ ಏನು ಇರಬೇಕು ಅನ್ನೋದ್ರ ಕಡೆ ತುಂಬ ಗಮನನ ಕೊಡ್ತೀರಾ. ನೀವು ಆಲ್ರೆಡಿ ಯೋಚನೆ ಮಾಡ್ತಾ ಇರ್ಬೋದು. ನೀವು ಆಲ್ರೆಡಿ ನಿಮ್ಮ ನಿಮ್ಮ ಸೆಲ್ಫ್ ಸ್ಯಾಕ್ರಿಫೈಸ್ ಮಾಡ್ಕೊಳ್ತಾ ಇರ್ಬೋದು. ಹಾಗಾಗಿ let go ಮಾಡ್ತೀರಾ. ಒಂದು ಹ್ಯಾಪಿ ಇನ್ಸೈಡ್ ಏನಿದೆ ಅದ್ರ ಕಡೆ ಗಮನನ ಕೊಡ್ತೀರಾ. ನಿಮಗೆ ಹ್ಯಾಪಿ ಎಲ್ಲಿ ಸಿಗುತ್ತೆ, ಎಲ್ಲಿ ನೀವು ಖುಷಿಯಾಗಿರ್ತೀರಾ, <clears throat> ಸಾರಿ, ನಿಮ್ಮನ್ನು ಎಲ್ಲಿ ನೀವು ಕಂಟ್ರೋಲ್ ಮಾಡ್ತೀರಾ, ಎಲ್ಲಿ ನೀವು ಖುಷಿಯಾಗಿ ಇರ್ತೀರ, ಅಲ್ಲಿ ಹೆಚ್ಚಿನ ಫೋಕಸ್ ಮಾಡುವಂಥದ್ದು ಇದೆ. ದೇವರ ಜ್ಞಾನ ಕೂಡ ಮಾಡುವಂಥದ್ದು. ಮತ್ತು ಇಲ್ಲಿ ಗುರುಗಳ ಆಶೀರ್ವಾದನ ನಂಬರ್ ಟು ಯಾರು ಚೂಸ್ ಮಾಡಿದ್ರಿ, ದೇವರ ನಿಮ್ಮ ಮನೆ ದೇವ್ರಿಗೆ ಹೋಗುವಂಥದ್ದು, ಮ್ಯಾರೇಜ್ ಆಗುವಂಥದ್ದು. ಗೌರ್ಮೆಂಟ್ ಜಾಬ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು ಇದೆ. ಮತ್ತು ದುಡ್ಡಿನ ವಿಚಾರದಲ್ಲೂ ಕೂಡ ಒಬ್ಬ ವ್ಯಕ್ತಿಯಿಂದ ನಿಮಗೆ ಹರ್ಟ್ ಆಗ್ಬೋದು. ದುಡ್ಡಿನ ವಿಚಾರದಲ್ಲಿ ಹರ್ಟ್ ಆಗುವಂಥದ್ದು, ನಿಮ್ಮ ಫ್ಯಾಮಿಲಿ ಮಧ್ಯೆ ಒಂದಿಷ್ಟು ಜಗಳಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಸ್ವಲ್ಪ ಗಮನನ ಕೊಡಿ. ಒಂದು ಹೊಸ ಅಧ್ಯಾಯ ಅಂದರೆ ಇಲ್ಲಿ ಮೇನ್ ಪಾಯಿಂಟ್ ಆಗಿ ಏನು ಬರ್ತಾ ಇದೆ ನಿಮ್ಮ ಜೀವನಕ್ಕೆ ಅಂತ ಅಂದರೆ, ಒಂದು ನಿಮ್ಮದೇ ಆಗಿರುವಂಥ ಫ್ಯಾಮಿಲಿ ನಿಮಗೆ ಸಿಗ್ತಾ ಇರುವಂಥದ್ದು, ಮದುವೆ ಆಗುವಂಥದ್ದು, ಫಂಕ್ಷನ್ಗಳನ್ನ ಅಟೆಂಡ್ ಮಾಡುವಂಥದ್ದು. ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ, ಅದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥದ್ದು ಇದೆ. ಒಂದು ಜನನದ ಒಂದು ಮರಣದ ಸಾರಿ ಜನನ ಮತ್ತು ಮರಣದ ಒಂದು ವಿಷಯಗಳನ್ನು ನೀವು ಕೇಳ್ಬೋದು. ನಿಮ್ಮದೇ ಆಗಿರುವಂಥ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಬರ್ತಾರೆ, ಅವರು ಕೂಡ ಬರೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಬರೋದು ಬೇಡವೋ, ಮಾತಾಡ್ಸೋದು ಬೇಡವೋ ಅಂತ ಒಂದು ಕನ್ಫ್ಯೂಷನ್ಸ್ ಅವ್ರಿಗಿರ್ಬೋದು, ಬರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಟ್ರಿಪ್ ಮಾ ಟ್ರಿಪ್ ಆಗ್ತೀರಾ ಹೊಸ್ದಾಗಿ, ಏನೋ ಒಂದು ನಿಮ್ಮ ಲೈಫಲ್ಲಿ ಒಂದು ಈ ಟ್ರಿಪ್ ಇರೋದು ಏನಿದೆ ಅದೆಲ್ಲವೂ ಕೂಡ ಒಂದು ರೀತಿಯ ಸಕ್ಸಸ್ಸನ್ನು ತಂದ್ಕೊಡುವಂಥದ್ದು ಇದೆ. ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಮತ್ತು ನಿಮ್ಮಿಂದ ಎಷ್ಟೋ ಜನ ಕಲಿಯೋದ್ರಲ್ಲಿ ಇದ್ದಾರೆ, ಕಲೀತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನೋ ಕಲೀ ಕಲಿಯೋದು ನಿಮ್ಮ ನಿಮ್ಮಿಂದ ಕಲಿತೀರಾ, ನೀವು ಕೂಡ ಕಲಿಯುವಂಥದ್ದು, ಬೇರೆಯವ್ರಿಗೂ ಕೂಡ ನೀವು ಕಲಿಸುವಂಥ ಟೀಚರಾಗಿ ಬದಲಾವಣೆಗಳನ್ನು ನೀವು ಮಾಡ್ಕೊಳ್ತೀರಾ ಅಂತ ಇದೆ. ಗೌರ್ಮೆಂಟ್ ಕೆಲಸದ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಗೌರ್ಮೆಂಟ್ ಜಾಬ್ ಸಿಗೋದ್ರಲ್ಲಿ ಇದೆ. ಒಂದು ಟ್ರೆಡಿಷ್ನಲ್ ಆಗಿ ನೀವು ಚೇಂಜ್ ಆಗ್ತೀರಾ ಕೆಲವರು ಇಲ್ಲಿ ಅಂತಲೂ ಬಂದಿರುವಂಥದ್ದು. ಆಧ್ಯಾತ್ಮಿಕದ ಕಡೆ ಗಮನನ ಕೊಡ್ತೀರಾ ನೀವು, ದೇವರ ಕಡೆ ಗಮನ ಕೊಡುವಂಥದ್ದು, ಈ ಥರ ತುಂಬ ಜಾಸ್ತಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಒಂದು ಸ್ವಲ್ಪ ಹುಷಾರಾಗಿ ಇರಿ. ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗೆ ಆದ್ರೂ ದುಡ್ಡು ಕೊಟ್ಟರು ಕೂಡ ಅವರಿಂದ ಹರ್ಟ್ ಆಗುತ್ತೆ. ಅದನ್ನು ನೀವು ಯಾರಿಗೆ ಕೊಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ದಯವಿಟ್ಟು ದುಡ್ಡು ಕೊಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಫ್ಯಾಮಿಲಿ ಮೇಲೆ ತುಂಬ ನಿಮ್ಮ ಫ್ಯಾಮಿಲಿ ಮೇಲೆ ನೀವು ನಿಮ್ಮ ಫ್ಯಾಮಿಲಿಯವರು ಜಗಳ ಆಡುವಂಥ ಸಾಧ್ಯತೆಗಳಿದೆ, ಅದನ್ನು ಹುಷಾರಾಗಿ ಇರಿ. ಎಲ್ಲ ಕೂಡ ನಿಮ್ಮ ಜೀವನದಲ್ಲಿ ಎಂಡ್ ಆಗುತ್ತೆ. ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಒಂದು ಎಂಡಾಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ, ಒಂದು ಹೊಸದಾಗಿ ಸ್ಟಾರ್ಟ್ ಆಗುತ್ತೆ. ಎಂಡಿಂಗ್ ಆಫ್ the relation ಆಗಿರ್ಬೋದು, ಯಾರು ಒಬ್ರನ್ನ ಎಂಡ್ ಮಾಡ್ಕೊಳ್ತೀರಾ, ಒಂದು ಹೊಸದಾಗಿ ನಿಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎಂಡ್ ಆಗಿದೆ, ಇಲ್ಲಿ ನೀವು ಸ್ಟಾರ್ಟ್ ಆಗಿರುವಂಥದ್ದು ಒಂದು ಜಾಬ್ ಆಗಿರ್ಬೋದು, ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಏನಿ ಒನ್ ಎಲ್ಲವೂ ಕೂಡ ಒಂದು ಹೊಸದಾಗಿ ಸ್ಟಾರ್ಟ್ ಆಗುತ್ತೆ.
ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಎಂಡಾಗಿದೆ, ಟೆನ್ ಎಂಡಾಗಿದೆ, ಇಲ್ಲಿ ಒನ್ ಬಂದಿದೆ. ಹಂಗಾಗಿ ಇದೆಲ್ಲ ಎಂಡಾಗಿ ಎಷ್ಟೊಂದು ಸಫರ್ಗಳನ್ನ ಮಾಡ್ತಾ ಇದ್ದೀರ, ಅದೆಲ್ಲ ಎಂಡಾಗಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನೀವು ಅಂದ್ಕೊಂಡಿರೋ ಥರನೇ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರ ಮೆಂಟಲಿ ಅದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲೂ ಕೂಡ ಸೋರ್ಟ್ಸ್ ಬಂದಿದೆ, ಏಸ್ ಆಫ್ ಸೋರ್ಟ್ಸ್ ಬಂದಿರೋದ್ರಿಂದ, ಇಲ್ಲೂ ಕೂಡ ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವು ಅಂದ್ಕೊಂಡಿರೋದನ್ನೆಲ್ಲ ಕೂಡ ನೀವು ಮಾಡ್ತೀರಾ, ಟ್ರಾವೆಲ್ ಮಾಡ್ತೀರಾ. ಮತ್ತು ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಬ್ಲೆಸ್ಸಿಂಗ್ಸ್, ಸಪೋರ್ಟ್ ಎಲ್ಲ ಕೂಡ ಸಿಗುತ್ತೆ. ಯೋಚನೆ ಮಾಡಬೇಡಿ, ಅವ್ರು ನಿಮ್ಮ ಜೊತೆ ಇದ್ದಾರೆ. ನಿಮ್ಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅವರು ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲ ನಿಮ್ಮ ಜೀವನದಲ್ಲಿ ಎಂಡಾಗಿ ಒಂದು ಹೊಸದಾಗಿ ನಿಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ, ಒಂದು ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ನೀವು ಯಾವ ಥರ ಕಲ್ಪನೆ ಮಾಡ್ಕೊಂಡಿದ್ರಿ, ಒಂದು ಪಾಸಿಟಿವ್ ಆಗಿ ತಗೊಳ್ಳಿ. ದಯವಿಟ್ಟು ಪಾಸಿಟಿವ್ ಆಗಿ ಎಲ್ಲವನ್ನು ತಗೊಂಡಿದ್ದಲ್ಲಿ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗೋದ್ರಲ್ಲಿ ಇದೆ. ಕೆಲವರು ಇಲ್ಲಿ ತುಂಬಾ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ತುಂಬಾ ನೋವಲ್ಲಿದ್ದಾರೆ, ಎಲ್ಲ ತುಂಬ ಜನಗಳಿಂದ ನೋವನ್ನು ಪಟ್ಟಿದ್ದಾರೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಬಟ್ ತುಂಬ ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇದೆ ಅಂತ ಒಂದು ಲಾಸ್ಟ್ ಆಗಿ ಹೇಳ್ತಾ ಇರುವಂಥದ್ದು. ನಿಮಗೋಸ್ಕರ ಒಂದು ಯಶಸ್ಸು ಕಾಯ್ತಾ ಇದೆ, ಅದ್ರ ಕಡೆ ಮಾತ್ರ ನೀವು ಗಮನನ ಕೊಡಿ. ಈ ರೀಡಿಂಗ್ ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದಾರೆ, ದಯವಿಟ್ಟು ನನಗೂ ಕೂಡ ಹೆಲ್ಪ್ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡಿ. Thank you so much.